Pratidina Devara Vaakya.
ಪ್ರಕಟನೆ ಮೂರನೇ ಅಧ್ಯಾಯ ಎಂಟನೆಯ ವಾಕ್ಯ, ನಿನಗಿರುವ ಶಕ್ತಿ ಕೊಂಚವಾಗಿದ್ದರೂ ನೀನು ನನಗೆ ಸೇರದವನಲ್ಲವೆಂದು ಹೇಳದೆ ನನ್ನ ವಾಕ್ಯವನ್ನು ಕಾಪಾಡಿದ್ದರಿಂದ ಇಗೋ ನಿನ್ನೆದುರಿನಲ್ಲಿ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ, ಯಾರೂ ಅದನ್ನು ಮುಚ್ಚಲಾರರು. ಈ ವಾಕ್ಯದಲ್ಲಿ ದೇವರು ತನ್ನನ್ನು ಆಶ್ರಯಿಸಿಕೊಂಡು ತನ್ನನ್ನೇ ಅವಲಂಬಿಸಿಕೊಂಡು ಜೀವಿಸುವಂಥವರಿಗೆ ಇಟ್ಟಿರುವಂಥ ಆಶೀರ್ವಾದದ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ, ನಿನಗಿರುವಂಥ ಶಕ್ತಿ ಕೊಂಚವಾಗಿದ್ದರೂ ನೀನು ನನಗೆ ಸೇರದವನಲ್ಲವೆಂದು ಹೇಳದೆ ನನ್ನ ವಾಕ್ಯವನ್ನು ಕಾಪಾಡಿದ್ದರಿಂದ. ಅಂದರೆ ನೀನು ಮಾಡಿದಂಥ ಕೆಲವೊಂದು ಕಾರ್ಯಗಳಿದೆ, ಅದನ್ನು ನೋಡಿ ನಿನಗೋಸ್ಕರ ಕೆಲವೊಂದು ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾಗುತ್ತಾ ಇದ್ದೇನೆ. ಈಗೋ ನಿನ್ನೆದುರಿನಲ್ಲಿ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ, ಯಾರು ಅದನ್ನು ಮುಚ್ಚಲಾರರು. ಅಂದರೆ ನಿನ್ನ ಮುಂದೆಯೇ ಒಂದು ಬಾಗಿಲು ತೆರೆಯಲ್ಪಟ್ಟಿರುತ್ತದೆ, ನೀನು ಅದಕ್ಕಾಗಿ ಎಲ್ಲಿಯೂ ಓಡಬೇಕಾದ ಅವಶ್ಯಕತೆ ಇಲ್ಲ, ಯಾರನ್ನು ಹುಡುಕಬೇಕಾಗಿ, ಯಾರನ್ನು ಕೇಳಿಕೊಳ್ಳಬೇಕಾಗಿ, ಬೇಡಿಕೊಳ್ಳಬೇಕಾಗಿ ಬರುವುದಿಲ್ಲ. ನಾನು ನಿನಗಾಗಿ, ನಿನ್ನ ಜೀವಿತಕ್ಕಾಗಿ, ನಿನ್ನ ಆಶೀರ್ವಾದಕ್ಕಾಗಿ ಒಂದು ಬಾಗಿಲನ್ನು ತೆರೆದು ನಿನ್ನ ಮುಂದೆಯೇ ಇಡುತ್ತೇನೆ. ಯಾರೂ ಕೂಡ ಅದನ್ನು ಮುಚ್ಚುವುದಕ್ಕಾಗದೇ ಇರುವಂಥ ವಿಶಾಲವಾದಂಥ ಬಾಗಿಲು ನಿನಗೋಸ್ಕರ ತೆರೆಯಲ್ಪಡುತ್ತದೆ. ನೀನದರಲ್ಲಿ ಹೋಗಿ ನಿನಗೋಸ್ಕರ ಇಡಲ್ಪಟ್ಟಿರುವಂಥ ಸಕಲ ಆಶೀರ್ವಾದಗಳನ್ನು, ಸಕಲ ಮೇಲುಗಳನ್ನು ಪೂರ್ಣವಾಗಿ ಸ್ವತಂತ್ರಿಸಿಕೋ ಎಂಬುದಾಗಿ ದೇವರು ನಿಮ್ಮ ನೋಡಿ ನುಡಿಯುತ್ತಾ ಇದ್ದಾರೆ. ಈ ಹೊಸ ವರ್ಷದಲ್ಲಿ ದೇವರು ನಿಮಗೋಸ್ಕರ ಬಾಗಿಲುಗಳನ್ನು ತೆರೆದಿಟ್ಟು ನಿಮ್ಮನ್ನು ಅದರಲ್ಲಿ ಮುನ್ನಡೆಸಿ ಆಶೀರ್ವದಿಸುವಂಥ ದೇವರಾಗಿದ್ದಾರೆ. ಅದಕ್ಕಾಗಿ ನೀವು ಮಾಡಬೇಕಾಗಿರುವಂಥ ಕಾರ್ಯಗಳು ಕೂಡ ಇದೆ. ಇದೇ ವಾಕ್ಯದಲ್ಲಿರುವಂತೆ ನೀನು ನನಗೆ ಸೇರದವನಲ್ಲವೆಂದು ಹೇಳದೆ ನನ್ನ ವಾಕ್ಯವನ್ನು ಕಾಪಾಡಿಕೊಂಡದ್ದರಿಂದ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ನಮಗೆ ಎಂತಹ ಪರಿಸ್ಥಿತಿಗಳೇ ಎದುರಾದರೂ ಕೂಡ ನಾವು ದೇವರಿಗೆ ಸೇರಿದವರಲ್ಲ ಎಂಬುದಾಗಿ ಹೇಳಿಕೊಳ್ಳಬಾರದು. ಪರಿಸ್ಥಿತಿಗಳು ಎದುರಾಗಲಿ, ವಿರೋಧಗಳು ಎದುರಾಗಲಿ, ನಷ್ಟಗಳೇ ಸಂಭವಿಸಲಿ, ನಾವು ದೇವರಿಗೆ ಸೇರಿದವರು, ಕರ್ತನ ಜನ, ಆತನು ಆರಿಸಿಕೊಂಡಂತಹ ಪರಿಶುದ್ಧ ಸಂತತಿ, ಪರಲೋಕದ ಪ್ರಜೆಗಳು ಎಂಬುದಾಗಿ ಧೈರ್ಯವಾಗಿ ಹೇಳಿಕೊಳ್ಳಬೇಕು. ಧೈರ್ಯವಾಗಿ ಕಾರ್ಯಗಳನ್ನು ಮಾಡಬೇಕು, ಧೈರ್ಯವಾಗಿ ಪಾಪಗಳನ್ನು ವಿಸರ್ಜಿಸಿ ಬಿಡಬೇಕು. ಧೈರ್ಯವಾಗಿ ಮುನ್ನುಗ್ಗುವಾಗಲೇ ಕರ್ತನ ಜಯವನ್ನು, ಆಶೀರ್ವಾದಗಳನ್ನು ಹೊಂದಿಕೊಳ್ಳುವುದಕ್ಕೆ ಸಾಧ್ಯ. ಹಾಗೆ ಕರ್ತನ ವಾಕ್ಯವನ್ನು ಕಾಪಾಡಿಕೊಳ್ಳಬೇಕು. ಆತನು ಏನು ಹೇಳಿದ್ದಾನೋ ಅದರ ಹಾಗೆ ನಾನು ನಡೆಯುತ್ತೇನೆ. ಲೋಕ ಏನು ಹೇಳಿದರೂ ಪರವಾಗಿಲ್ಲ, ಮನುಷ್ಯರು ನಿಂದಿಸಿದರೂ ಅವಮಾನ ಪಡಿಸಿದರೂ ಪರವಾಗಿಲ್ಲ, ಕರ್ತನ ವಾಕ್ಯವೇ ನನಗೆ ಎಲ್ಲವೂ ಕೂಡ, ನನ್ನ ಜೀವಿತ ಕರ್ತನ ವಾಕ್ಯದ ಹಾಗೆ ಇರುತ್ತದೆ ಎಂಬುದಾಗಿ ನೀತಿವಂತಿಕೆಯಲ್ಲಿ, ಯಥಾರ್ಥತೆಯಲ್ಲಿ ದೇವರು ಮೆಚ್ಚುವ ಹಾಗೆ ನೀವು ಜೀವಿಸುವುದಾದರೆ ಈಗೋ ನಿಮ್ಮೆದುರಿಗೆ ಒಂದು ಬಾಗಿಲನ್ನು ಆತನು ತೆರೆದಿಡುತ್ತಾನೆ, ಯಾರೂ ಕೂಡ ಅದನ್ನು ಮುಚ್ಚಲಾಗುವುದಿಲ್ಲ. ಈ ವರ್ಷದ ಆರಂಭದಿಂದಲೇ ಕರ್ತನ ಮಹಿಮೆಯಾದಂಥ ಕಾರ್ಯಗಳನ್ನು ನಿಮ್ಮ ಜೀವಿತದಲ್ಲಿ, ನಿಮ್ಮ ಕುಟುಂಬದಲ್ಲಿ ನಿಶ್ಚಯವಾಗಿ ಕಾಣುತ್ತೀರಾ. ಆತ ನಿಮ್ಮನ್ನು ಆಶೀರ್ವದಿಸಿರುವುದನ್ನು ಇಡೀ ಲೋಕವೇ ಕಂಡು ಆತನ ಕಡೆಗೆ ತಿರುಗುವಂತೆ, ನಿಮ್ಮ ದೇವರು ಎಂಥವರು ಎಂಬುದಾಗಿ ಅರಿತುಕೊಳ್ಳುವಂತೆ ವಿಷಯಗಳು ಬದಲಾಗಲಿದೆ. ಅದಕ್ಕೋಸ್ಕರ ದೇವರು ವಾಗ್ದಾನಗಳನ್ನು ಮಾಡಿ ನೀವು ಅದಕ್ಕೆ ತಕ್ಕ ಹಾಗೆ ಜೀವಿಸಿ ಎಂಬುದಾಗಿ ನಿಮ್ಮನ್ನು ಕರೆಯುತ್ತಾ ಇದ್ದಾರೆ, ಆಹ್ವಾನಿಸುತ್ತಾ ಇದ್ದಾರೆ. ಈ ದಿವಸ ಸಮರ್ಪಿಸಿ, ಕರ್ತನೆ, ಎಂತಹ ಕಾರ್ಯಗಳು, ಎಂತಹ ಪರಿಸ್ಥಿತಿಗಳೇ ಬಂದರೂ ಕೂಡ ನಾನು ನಿನಗೆ ಸೇರದವನಲ್ಲವೆಂಬುದಾಗಿ ಹೇಳುವುದಿಲ್ಲ. ನಾನು ನಿನಗೆ ಸೇರಿದವನು, ನಿನ್ನ ವಾಕ್ಯಗಳನ್ನು ಕಾಪಾಡಿಕೊಳ್ಳುವವನೇ ಎಂಬುದಾಗಿ ಧೈರ್ಯವಾಗಿ ಜೀವಿಸುತ್ತೇನೆಂದು ಸಮರ್ಪಿಸಿ ನಿಶ್ಚಯವಾಂತ ಆಶೀರ್ವಾದ ಬಾಗಿಲುಗಳು ತೆರೆಯಲ್ಪಡುವುದನ್ನು, ಮೇಲುಗಳು ಉಂಟಾಗುವುದನ್ನು ಅನುಭವಿಸುತ್ತೀರಾ. ಆ ರೀತಿಯಾಗಿ ನಡೆಸಿ ಆಶೀರ್ವದಿಸುವಂತ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಈ ವರ್ಷಕ್ಕೆಂದು ನೀನು ವಾಗ್ದಾನವಾಗಿ ಕೊಟ್ಟಂತ ನಿನ್ನ ಮಾತುಗಳಿಗಾಗಿ ಸ್ತೋತ್ರ. ಈಗೋ ನಿನ್ನೆದುರಿನಲ್ಲಿ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ, ಯಾರೂ ಅದನ್ನು ಮುಚ್ಚಲಾರರು ಎಂಬುದಾಗಿ ಹೇಳಿದಂತೆ ಈ ದಿವಸಗಳಲ್ಲಿ ನಿನ್ನ ಮಕ್ಕಳಿಗೋಸ್ಕರ ವಿಶೇಷವಾದಂಥ ಮಾರ್ಗಗಳು ತೆರೆಯಲ್ಪಡಲಿ, ಆಶೀರ್ವಾದದ ಮಾರ್ಗಗಳು ತೆರೆಯಲ್ಪಡಲಿ, ಘನತೆಯು ಮೇಲುಗಳು ಉಂಟಾಗಲಿ ಕರ್ತನೆ. ಅಪ್ಪ, ನಿನಗೆ ತಕ್ಕಂಥ ಜೀವಿತವನ್ನು ನಡೆಸುವುದಕ್ಕೆ ಎಂತಹ ಪರಿಸ್ಥಿತಿಗಳ ಮಧ್ಯದಲ್ಲಿ ಕೂಡ ನಿನಗೆ ಸೇರಿದವರು ಎಂಬುದಾಗಿ ಹೇಳಿಕೊಂಡು ಪರಿಶುದ್ಧತೆಯಲ್ಲೂ ಅಪ್ಪ ನೀತಿವಂತಿಕೆಯಲ್ಲೂ ಮುನ್ನಡೆಯುವುದಕ್ಕೆ, ನಿನ್ನ ವಾಕ್ಯಗಳನ್ನು ಕಾದುಕೊಳ್ಳುವುದಕ್ಕೆ ವಿಶೇಷ ಕೃಪೆಯನ್ನು ಅನುಗ್ರಹಿಸು. ಬಲಹೀನತೆಯಲ್ಲಿ ಬಲ ಪೂರ್ಣ ಸಾಧಕವಾಗುವುದೆಂಬುದಾಗಿರುವಂತೆ ನಿನ್ನ ಮಕ್ಕಳ ಬಲಹೀನತೆಯಲ್ಲಿ ನಿನ್ನ ಬಲ ಪೂರ್ಣ ಸಾಧಕವಾಗಲಿ. ಆಶೀರ್ವಾದಗಳನ್ನು ಮೇಲುಗಳನ್ನು ಅನುಭವಿಸುವಂತೆ ಮಾಡು. ಈ ವರ್ಷ ಆಶೀರ್ವಾದವಾಗಿರಲಿ. ಯಾವುದೇ ನಷ್ಟಗಳು, ಅನಾರೋಗ್ಯಗಳು, ಕೇಡುಗಳು ಸಂಭವಿಸಬಾರದು. ನಿನ್ನ ರೆಕ್ಕೆಗಳಲ್ಲಿ ಮರೆ ಮಾಡಿಕೋ ಕರ್ತನೆ, ನಿನ್ನ ರಕ್ತದ ಮರೆಯಲ್ಲಿ ಭದ್ರಪಡಿಸಿಕೋ. ನಿನ್ನ ದೂತರು ದಂಡಾಗಿಳಿದು ಒಬ್ಬೊಬ್ಬರನ್ನು ಕೂಡ ಕಾದು ಕಾಪಾಡಿ ಮುನ್ನಡೆಸಲು ನಿನ್ನ ಉದ್ದೇಶಗಳು ತಡೆಯಿಲ್ಲದೆ ನೆರವೇರಲಿ ಕರ್ತನೆ. ಸೈತಾನಿಗೂ ಸೈತಾನ್ ರಾಜ್ಯಕ್ಕೂ ಸೋಲುಂಟಾಗಲಿ. ಯೇಸುವಿನ ನಾಮದಲ್ಲಿ, ಯೇಸುವಿನ ರಕ್ತದಲ್ಲಿ ಜಯವನ್ನು ಪ್ರಕಟಿಸುತ್ತಾ ಇದ್ದೇನೆ. ಆಶೀರ್ವಾದವಾಗಿ ಆಶೀರ್ವಾದ ನಿಧಿಗಳಾಗಿರಲಿ ತಂದೆ. ನಿನ್ನ ಅರ್ಥಕ್ಕೆ ಆಶೀರ್ವದಿಸಿದಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಿಮೆಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.